ಆಂಧ್ರದ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ನಕಲಿ ತುಪ್ಪ ಪೂರೈಕೆ ದೃಢಪಟ್ಟಿದೆ. ಸುಪ್ರೀಂ ಕೋರ್ಟ್ ರಚಿಸಿದ್ದ ಎಸ್ಐಟಿ ತನಿಖೆ ವೇಳೆ ನಕಲಿ ತುಪ್ಪ ಪೂರೈಕೆ ದೃಢಪಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಕಲಿ ತುಪ್ಪ ಪೂರೈಕೆ ದೃಢಪಟ್ಟಿದೆ ಎಂದು ಎಸ್ಐಟಿ ಅಧಿಕಾರಿಗಳು ಹೇಳಿದ್ದಾರೆ. ಉತ್ತರಾಖಂಡ್ ರಾಜ್ಯದ ಭೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿಯಿಂದ ನಕಲಿ ತುಪ್ಪ ಪೂರೈಕೆ ಮಾಡಲಾಗಿದೆ. ಬರೋಬ್ಬರಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ತುಪ್ಪದ ಬದಲು ನಕಲಿ ತುಪ್ಪ ಪೂರೈಕೆ ಮಾಡಲಾಗಿದೆ. ಈ ನಕಲಿ ತುಪ್ಪದಿಂದಲೇ ಟಿಟಿಡಿ ಲಡ್ಡು ತಯಾರಿಸಿ ಭಕ್ತರಿಗೆ ಹಂಚಿದೆ. ಅರವತ್ತೆಂಟು ಲಕ್ಷ ಕೆಜಿ ನಕಲಿ ತುಪ್ಪವನ್ನ ಭೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿ ಪೂರೈಕೆ ಮಾಡಿರುವ ಮಾಹಿತಿಯು ಎಸ್ಐಟಿಗೆ ಸಿಕ್ಕಿದೆ. ಭೋಲೆ ಬಾಬಾ ಆರ್ಗ್ಯಾನಿಕ್ ಡೈರಿ ರೈತರಿಂದ ನೇರವಾಗಿ ಹಾಲು ಸಂಗ್ರಹಿಸಿಲ್ಲ, ತುಪ್ಪವನ್ನ ಉತ್ಪಾದಿಸಿಯೂ ಇಲ್ಲ. ಆದ್ರೆ ನಕಲಿ ತುಪ್ಪ ತಯಾರಿಸಿ ಪೂರೈಕೆ ಮಾಡಿದೆ. Palm oil, palm kernel oil, hydrogenated fats ನಿಂದ ನಕಲಿ ತುಪ್ಪ ತಯಾರಿಸಿದೆ. ಬೇಟಾ ಕೆರೋಟಿನ್ ಮತ್ತು ಘೀ ಎಸೆನ್ಸ್ ಸೇರಿಸಿ ನಕಲಿ ತುಪ್ಪ ತಯಾರಿಕೆ ಮಾಡಲಾಗಿದೆ.